ನೀಡುವಂತೆ ಅಮೆರಿಕದ ನೀತಿ ಅದನ್ನು ಮೀರಿಸುವಂತಿದೆ. ಆಮದು ಮತ್ತು ರಫ್ತು ಎರಡೂ ವ್ಯಾಪಾರದಲ್ಲಿ ಇನ್ವಾಯ್ಸ್ ರೂಪಾಯಿಯಲ್ಲೇ ಇರಬೇಕಾದದ್ದು ಕಡ್ಡಾಯವಾಗಿದೆ. ವಿನಿಮಯ ದರವನ್ನು ಅಂದಿನ ಮಾರುಕಟ್ಟೆ ಬೆಲೆಗೆ ತಕ್ಕಂತೆ ಎರಡೂ ದೇಶಗಳು ನಿರ್ಧರಿಸಬೇಕು. ಹೀಗೆ ಒಪ್ಪಿಕೊಂಡ ವಿನಿಮಯದ ಸೆಟಲ್ಮೆಂಟ್ ಮಾತ್ರ ಯಾವಾಗಲೂ ರೂಪಾಯಿ ಆಗಿರುತ್ತದೆ. ಇಂಥ ವ್ಯವಸ್ಥೆಯನ್ನು ಒಪ್ಪಿಕೊಂಡ ದೇಶ ಭಾರತದ ರಿಸರ್ವ್ ಬ್ಯಾಂಕ್ನಲ್ಲಿ ಅನುಮತಿ ಪಡೆದು ವೋಸ್ಟ್ರೋ ಖಾತೆಯನ್ನು ತೆರೆಯಬೇಕಾಗುತ್ತದೆ. ಪ್ರಸ್ತುತ ರಷ್ಯಾದ ಒಂಬತ್ತು ಬ್ಯಾಂಕುಗಳು ಇಂಥ ಖಾತೆಯನ್ನು ಭಾರತದಲ್ಲಿ ತೆರೆದಿವೆ. ಹಾಗಾದರೆ ಏನಿದು ವೋಸ್ಟ್ರೋ ಅಕೌಂಟ್? ಗೆಳೆಯರೇ, ಬೇರೆ ದೇಶದ ಬ್ಯಾಂಕುಗಳು ಭಾರತದಲ್ಲಿ ತಮ್ಮ ಶಾಖೆಗಳನ್ನು ಹೊಂದಿವೆ. ಈ ಬ್ಯಾಂಕುಗಳು ವಾಣಿಜ್ಯ ವಹಿವಾಟುಗಳಿಗೆ ರೂಪಾಯಿಯಲ್ಲಿ ಸೆಟಲ್ಮೆಂಟ್ ಮಾಡಿಕೊಳ್ಳಲು ತೆರೆಯುವ ಅಕೌಂಟ್ಗೆ ವೋಸ್ಟ್ರೋ ಅಕೌಂಟ್ ಎನ್ನಲಾಗುತ್ತಿದೆ. ವ್ಯಾಪಾರಕ್ಕೆ ಸಂಬಂಧಿಸಿದ ಎಲ್ಲ ಕೆಲಸಗಳಲ್ಲಿ ವೋಸ್ಟ್ರೋ ಅಕೌಂಟಿನಿಂದ ನಡೆಯುತ್ತವೆ. ರಷ್ಯಾದ ಸೆಬೆರ್ ಬ್ಯಾಂಕ್ ಮತ್ತು ಯುಟಿಬಿ ಬ್ಯಾಂಕುಗಳು ಕ್ರಮವಾಗಿ ರಷ್ಯಾದ ಅತಿದೊಡ್ಡ ಪ್ರಥಮ ಮತ್ತು ದ್ವಿತೀಯ ಬ್ಯಾಂಕುಗಳು ಎನಿಸಿಕೊಂಡಿವೆ. ಅವುಗಳು ತಮ್ಮ ಕಾ ಶಾಖೆಗಳನ್ನು ಭಾರತದಲ್ಲಿ ಹೊಂದಿವೆ. ಅವುಗಳ ವ್ಯವಹಾರ ಡಾಲರ್ಗಳಲ್ಲಿದೆ. ಆ ಬ್ಯಾಂಕುಗಳ ನಮ್ಮ ಕರೆನ್ಸಿಯೊಂದಿಗೆ ಸೆಟಲ್ಮೆಂಟ್ ಮಾಡಲು ಹೊಸದಾಗಿ ತೆಗೆಯುವ ಖಾತೆಗೆ ವೋಸ್ಟ್ರೋ ಅಕೌಂಟ್ ಎನ್ನುವರು. ರಷ್ಯಾದ ವ್ಯಾಪಾರದಿಂದ ರಷ್ಯಾದ ವ್ಯಾಪಾರಿಯಿಂದ ಒಂದು ಲಕ್ಷ ರೂಪಾಯಿ ಸರಕು ಕೊಂಡುಕೊಂಡು ಆ ಹಣವನ್ನು ಭಾರತೀಯ ವ್ಯಾಪಾರಿ ಈ ವೋಸ್ಟ್ರೋ ಅಕೌಂಟ್ಗೆ ಹಾಕಿದರೆ ಸಾಕು. ಆ ನಂತರ ಆ ಹಣವನ್ನು ರಷ್ಯಾದ ವ್ಯಾಪಾರಿಯ ಹಣವನ್ನು ವರ್ಗಾಯಿಸುವ ಕೆಲಸವನ್ನು ರಷ್ಯಾದ ಬ್ಯಾಂಕ್ ಮಾಡುತ್ತದೆ. ಸರಳವಾಗಿ ಹೇಳಬೇಕೆಂದರೆ, ಯಾವುದೇ ದೇಶದ ಬ್ಯಾಂಕು ಭಾರತದಲ್ಲಿ ತನ್ನ ಶಾಖೆಯನ್ನು ಹೊಂದಿದ್ದು ಅಲ್ಲಿ ರೂಪಾಯಿ ಖಾತೆಯನ್ನು ತೆರೆದರೆ ಅದನ್ನು ವೋಸ್ಟ್ರೋ ಖಾತೆ ಎನ್ನಲಾಗುತ್ತದೆ. ಭಾರತದಲ್ಲಿ ಶಾಖೆ ಇರದ ವಿದೇಶಿ ಬ್ಯಾಂಕು ಭಾರತೀಯ ಬ್ಯಾಂಕಿನಲ್ಲಿ ರೂಪಾಯಿ ಖಾತೆಯನ್ನು ತೆರೆದರೆ ಅದನ್ನು ನೋಸ್ಟ್ರೋ ಖಾತೆ ಎನ್ನಲಾಗುತ್ತದೆ. ಆದರೆ ಎರಡೂ ಖಾತೆಗಳ ಕೆಲಸ ಮತ್ತು ಸೇವೆ ಅದೇ ಆಗಿರುತ್ತದೆ. ಭಾರತೀಯ ರೂಪಾಯಿಯಲ್ಲಿ ಸೆಟಲ್ ಆಗಿ ಡೆಪಾಸಿಟ್ ಆಗಿರುವ ಹಣವನ್ನು ತನ್ನ ದೇಶದ ವರ್ತಕ ಖಾತೆಗೆ ತಲುಪಿಸುವುದು ಇವುಗಳ ಮೂಲ ಉದ್ದೇಶವಾಗಿದೆ. U A E, Saudi Arabia, Russia, Shrilanka, Nepal, ಬಾಂಗ್ಲಾದೇಶದ ಜೊತೆಗೆ ಸ್ಕ್ಯಾಂಡಿನೇವಿಯನ್ ದೇಶಗಳು ಮತ್ತು ಆಫ್ರಿಕಾದ ಹಲವು ದೇಶಗಳು ಸೇರಿದಂತೆ ಜಗತ್ತಿನ ಮೂವತ್ತೈದಕ್ಕೂ ಅಧಿಕ ದೇಶಗಳು ಭಾರತೀಯ ರೂಪಾಯಿಯಲ್ಲಿ ವ್ಯಾಪಾರ ಮಾಡಲು ಆಸಕ್ತಿ ತೋರಿವೆ. ಇದರ ಮುಂದುವರೆದ ಭಾಗವಾಗಿ ಕಳೆದ ಎರಡು ಮೂರು ತಿಂಗಳಿನಿಂದ ವೋಸ್ಟ್ರೋ ಖಾತೆಗಳನ್ನು ತೆರೆಯಲಾರಂಭಿಸುತ್ತದೆ. ರಷ್ಯಾ ಇದರಲ್ಲಿ ಅತಿದೊಡ್ಡ ಪಾಲುದಾರ ದೇಶವಾಗಿದೆ. ರಷ್ಯಾದ ಒಂಬತ್ತು ಬ್ಯಾಂಕುಗಳು ತಮ್ಮ ವೋಸ್ಟ್ರೋ ಅಕೌಂಟ್ಗಳನ್ನು ತೆರೆದಿವೆ. ಇದು ಭಾರತಕ್ಕೆ ಸಿಕ್ಕ ಜಯ. ಭಾರತ ದೇಶದ ರೂಪಾಯಿ ಜಾಗತಿಕವಾಗಿ ತನ್ನ ಹೆಸರನ್ನು ನೋಂದಾಯಿಸಿಕೊಳ್ಳುವತ್ತ ಪ್ರಥಮ ದಿಟ್ಟ ಹೆಜ್ಜೆಯನ್ನು ಹಾಕಿದೆ ಎನ್ನಬಹುದು. ಸ್ನೇಹಿತರೆ, ಭಾರತದ ವ್ಯಾಪಾರ ಡಾಲರ್ ಅಥವಾ ಯುರೋದಲ್ಲಿ ಅಥವಾ ರೂಪಾಯಿಗಳಲ್ಲಿ ನಡೆಯಲಿ, ಇದರಿಂದ ನಮಗೇನು ಲಾಭ ಎನ್ನುವ ಭಾವನೆ ಎಲ್ಲರ ಮನಸ್ಸಿನಲ್ಲಿ ಬಂದಿರಬಹುದು. ಇದಕ್ಕೆ ಇಷ್ಟೊಂದು ಮಹತ್ವ ಎಂದು ಪ್ರಶ್ನಿಸಬಹುದು. ರೂಪಾಯಿಯಲ್ಲಿ ವ್ಯಾಪಾರ ಮಾಡುವುದರಿಂದ ಆಗುವ ಲಾಭವನ್ನು ತಿಳಿದುಕೊಂಡರೆ ಇದರ ಮಹತ್ವ ಅರಿವು ನಮಗಾಗುತ್ತದೆ. ನಮಗೆಲ್ಲ ಒಂದು ಆಶ್ಚರ್ಯಕರ ಸಂಗತಿ ಹೇಳಬೇಕೆಂದರೆ, ಜಾಗತಿಕವಾಗಿ ಶೇಕಡ ಅರವತ್ತರಷ್ಟು ರಫ್ತು ವ್ಯಾಪಾರ ಮತ್ತು ಶೇಕಡ ಎಂಬತ್ತಾರರಷ್ಟು ಆಮದು ವ್ಯವಹಾರ ನಡೆಯುತ್ತಿರುವುದು ಡಾಲರ್ನಲ್ಲಿ. ಹೀಗಾಗಿಯೇ ಡಾಲರ್ ಜಾಗತಿಕವಾಗಿ ಕರೆನ್ಸಿ ಅಥವಾ ಡಾಮಿನೇಟ್ ಕರೆನ್ಸಿ.
ಮೊದಲೇ ಹೇಳಿದಂತೆ ಜಗತ್ತಿನ ಅತಿ ಮುಖ್ಯವಾದ ಎಲ್ಲವನ್ನೂ ನಾವು ಡಾಲರ್ದಲ್ಲಿ ಅಳೆಯುವ ಕಾರಣ ಡಾಲರ್ನಲ್ಲಿ ಹಣದುಬ್ಬರ ಹೆಚ್ಚಾದಾಗ ಸಹಜವಾಗಿ ಜಾಗತಿಕವಾಗಿ ಹಣದುಬ್ಬರ ಹೆಚ್ಚಾಯಿತು.